ಹಾಯ್, ನಮಸ್ಕಾರ ಎಲ್ರಿಗೂ. ಎಂತ ಗೊತ್ತಿತ್ತಾ, ಇವತ್ತು ಸುಕ್ಕಿನುಂಡೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಸುಕ್ಕಿನುಂಡೆ ಒಂದು ಸಿಹಿ ಕಜ್ಜಾಯ. ಮದುವೆ, ಸೀಮಂತ ಮೊದಲಾದ ಫಂಕ್ಷನ್ ಇದ್ರೆ ಆ ಫಂಕ್ಷನ್ ಆಗುವಂತಹ ಮನೆಗೆ ನಾವು ಸಿಹಿ ಕಜ್ಜಾಯ ತಗೊಂಡೋಗಿ ಕೊಡ್ತೀವಲ್ಲ, ಅದರಲ್ಲಿ ಒಂದು ಬಗೆ ಈ ಸುಕ್ಕಿನುಂಡೆ. ಅದನ್ನ ಮಾಡ್ಲಿಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ ಅಕ್ಕಿ, ರವೆ, ಬೆಲ್ಲ, ಏಲಕ್ಕಿ ಪುಡಿ, ತೆಂಗಿನಕಾಯಿ ತುರಿ, ಎಣ್ಣೆ. ಹೇಗೆ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ಇದೆ. ವಿಡಿಯೋ ಫುಲ್ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸುಕ್ಕಿನುಂಡೆ ಮಾಡಿಕೊಂಡು ತಿನ್ನಿ, ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ, ಆಯ್ತಾ? ಸುಕ್ಕಿನುಂಡೆ ಮಾಡೋಕೆ ಫಸ್ಟ್ ಬಾಂಬೆ ರವೆನ ಹುರ್ಕೋಬೇಕಾಯ್ತಾ. ನಾವು ಒಂದು ಕೆ ಜಿ ರವೆ ತಗೊಂಡಿತ್ತಿಲ್ಲಿ, ಎಣ್ಣೆ ಹಾಕ್ಬಾರ್ದು. ಅದು ಬಾಣ್ಲಿ ಸಣ್ಣದಲ್ಲ, ಹಾಗೆ ಮೂರು ಸರಿ ಹುರ್ಕೊಂಡದ್ದು ನಾವು. ಕೆಂಪಾಗುವವರೆಗೆ ಹುರ್ಕೋಬೇಕಾಯ್ತಾ.
ರವೆ ಹುರಿದ ಹಿಂಗೆ ರವೆ ಹುರಿದು ಬೆಲ್ಲ ಮತ್ತು ಕಾಯಿ ಪಾಕಕ್ಕಿಟ್ಟು ಇದನ್ನು ಹಾಕೋದು, ಕೆಳಗಿಡೋದು.
ಹ್ಮ್ ಹ್ಮ್ ಹ್ಮ್
ಕಡೆಗೆ ಅರ್ಧ ಹಿಟ್ಟು ಮಾಡಿ ಉಂಡೆ ಕಟ್ಟಿ ಬಾಣಲಿ ಬಿಡೋದು.
ಹ್ಮ್
ಆಮೇಲೆ ಅಕ್ಕಿ ಹೇಳಿದ್ನಲ್ಲ, ಒಂದು ಅರ್ಧ ಕೆ ಜಿ ಬೆಳ್ತಕ್ಕಿ ತಗೊಂಡಿದ್ದೀನಿ. ಅದನ್ನ ಸುಮಾರು ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ನೆನೆಸಿಟ್ಕೋಬೇಕು. ಆಮೇಲೆ ಅದನ್ನ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಹಿಟ್ಟು ಮಾಡಲಿಕ್ಕೆ ಇದೆ.
ಸರಿ ಮಾಡಿ, ನಂಗೆ ವಿಡಿಯೋ ನೋಡಿದ್ರೆ ಸುಕ್ಕಿನ ಉಂಡೆ ಮಾಡ್ಲಿಕ್ಕೆ ಯಾವತ್ತು.
ರವೆ ಎಷ್ಟು? ಒಂದು ಕೆ ಜಿಯಾ?
ಹ್ಮ್ ಹುಳ ಇಲ್ಲಲ್ಲ, ಹುಳ ಇಲ್ಲ ಹೇಳದಪ್ಪ.
ಕಾಯಿ ಸಹ ಒಂದು ನಾಲ್ಕು ಕಾಯಿ ತಗೊಂಡಿದ್ದೀವಿ ನಾವು. ನಾಲ್ಕು ಕಾಯಿನ ಚಂದ ಮಾಡಿ ಸಣ್ಣದಾಗಿ ತುರ್ಕೋಬೇಕಾಯ್ತಾ. ದೊಡ್ಡ ಸೈಜ್ ಆದ್ರೆ ಮೂರು ಕಾಯಿ ಸಾಕಾಗತ್ತೆ. ಅಕ್ಕಿ ನೆಂದಿದೆ ಚಂದ, ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿದ ನಂತರ ಲಾಸ್ಟ್ ಒಂದು ರೌಂಡಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ಉಪ್ಪು ಹಾಕೊಂಡು ಟೇಸ್ಟಿಗೆ ಚೂರು ಉಪ್ಪು ಹಾಕೊಂಡ್ರೆ ಸಾಕು. ನೋಡಿ, ಈ ತರ ಬಂದಿದೆ ಹಿಟ್ಟು. ಹಿಟ್ಟಿದು ಥಿಕ್ನೆಸ್ ಎಷ್ಟಿದ್ರೆ ಸಾಕಾಗತ್ತೆ. ಬೇಕಿದ್ರೆ ಒಂದೆರಡು ಸ್ಪೂನು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬಹುದು ಇದಕ್ಕೆ. ಇಲ್ಲಾಂದ್ರೆ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕೋಬಹುದು, ಅಕ್ಕಿ ಕಡಿಮೆ ಆದ್ರೆ ಒಂದ್ ವೇಳೆ ನೆನೆಸಿದ್ದು. ತೆಂಗಿನಕಾಯಿ ತುರಿ ರೆಡಿ ಇದೆ, ಹುರಿದುಕೊಂಡಂತಹ ರವೆ ರೆಡಿ ಇದೆ, ಹಿಟ್ಟು ಸಹ ರೆಡಿ ಇದೆ. ಪರಿಮಳಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕೆ ಜಿ ರವೆಗೆ ನಾವು ಮುಕ್ಕಾಲು ಕೆ ಜಿ ಬೆಲ್ಲ ತಗೊಂಡಿದ್ದೀವಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು. ಮುಕ್ಕಾಲು ಕೆ ಜಿ ಒಂದು ಹದ. ಬೆಲ್ಲನ ಫುಲ್ ಪಾಕ ಬರ್ಸ್ಕೋಬೇಕು, ಚೂರು ನೀರು ಹಾಕೋ ಓದ್ಬೇಕಿದ್ರೆ. ಕರ್ಗಿದೆ ಚೆನ್ನಾಗಿ.
ಎಲ್ಲ ಪಾತ್ರೆ
ಹೆಸರು ಬೇಳೆಯಲ್ಲಿ ಸಹ ಸುಕ್ಕಿನುಂಡೆ ಮಾಡ್ಬೋದು, ಅದು ಹೇಗೆ ಅಂತ ಇನ್ನೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ.
ಕಾಯಿ ಹಾಕ್ತೆ.
ಚಂದ ಪಾಕ ಬರಬೇಕು ಬೆಲ್ಲ.
ಹ್ಞೂ.
ಇದು ಪಾಕ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ತೆಂಗಿನ ತುರಿಯನ್ನು ಹಾಕೊಳ್ಳುವಂಥದ್ದು.
ನೋಡಿ ಕರ್ಕೊ ಬನ್ನಿ ಅಮ್ಮ.
ಭಾರತಿ ಕಾಯಿ ಒಂಚೂರು ಬೇಕಾ ಪದಾರ್ಥಕ್ಕೆ ಇಡ್ಬೇಕಾ?
ಬೇಡ.
ಪೂರ ಹಾಕುದಂತೆ.
ಹಾಂ.
ಕಾಯಿ ಹಾಕಿದ್ರೆ ರುಚಿ ಆಗುದು.
ಚಂದ ಮಾಡಿ ಮಿಕ್ಸ್
ಬೇಕಾ ಮೆಣಸಿನ್ಕಾಯಿ ಬೇಡ?
ಬೇಡ ಬೇಡ, ಸಾಕು.
ಮಾಡ್ಕೋಬೇಕು ಇವಾಗ. ಸ್ವಲ್ಪ ಬೇಯಬೇಕು ತೆಂಗಿನಕಾಯಿ ಅದರಲ್ಲಿ ಬೆಲ್ಲದ ಜೊತೆಗೆ. ಈ ರೀತಿ ವಿಡಿಯೋ ಎಲ್ಲ ಮಾಡಿಟ್ಕೊಂಡ್ರೆ ಕಲಿಬಹುದು ನಮಗೆ ಈ ರೀತಿಯ ತಿಂಡಿಗಳನ್ನು, ರೆಸಿಪಿಗಳನ್ನು.
ಎಷ್ಟೊತ್ತು ಮಗ್ಸ್ಬೇಕದು?
ಚೂರು ಬೆಲ್ಲ ಕಾಯಿ ಒಂಚೂರು ಬೇಯಲಿ. ಸೆಕೆ ಮಾಡ್ತದೆ.
ಸ್ವಲ್ಪ ಹೊತ್ತು ಹಾಗೆ ಬೇಯಲಿ.
ಹ್ಞೂ
ಇವಾಗ ಏಲಕ್ಕಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಜೊತೆಗೆ ಸ್ಮ್ಯಾಶ್ ಮಾಡ್ಕೊಂಡಿರುವಂಥದ್ದು ಏಲಕ್ಕಿನ.
ಪಾಕದೊಳಗಿದ್ರೆ ಹೋಯ್ತು.
ಹ್ಞೂ
ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ಹೀಗೆ.
ಪಾಕದೊಳಗೆ ಫೋನ್ ಬಿದ್ರೆ ಹೋಯ್ತು ಎಲ್ಲ ಮಚ್ಚಿದ.
ತಡಿ, ರವೆ ಹಾಕಿದ್ರೆ ಕೂಡ ಮತ್ತೆ ಸ್ವಲ್ಪ ಹತ್ರ ಮಾಡ್ಲಿಕ್ಕೆ.
ಆಯ್ತಾ? ಹ್ಞೂ.
ಕಾಯಿ ತುಂಬ ನುಣ್ಣಗಾಗಿ ಎರ್ಕೊಂಡ್ರೆ ಮಾತ್ರ ಒಳ್ಳೇದಾಗತ್ತೆ ಅದು. ಇಲ್ಲದಿದ್ರೆ ದೊಡ್ಡ ದೊಡ್ಡದಿದ್ರೆ ಬಾಯಿಗೆ ಸಿಗತ್ತೆ ತಿನ್ನುವಾಗ. ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಹೀಗೆ ಇದ್ದರೆ ಸಾಕಾಗತ್ತೆ.
ಹಾಕ್ತೆ ರವೆ.
ಹ್ಞೂ
ಇವಾಗ ಹುರ್ಕೊಂಡಿರುವಂತಹ ರವೆ ಹಾಕೊಳ್ತಾ ಇದ್ದೀವಿ. ಅಯ್ಯೋ, ಸ್ವಲ್ಪ ಚೆಲ್ತಾ ಇದೆ.
ಹಾಂ
ದೊಡ್ಡಗ ಪಾತ್ರೆ ಇದ್ದರೆ ಚೆನ್ನಾಗಿರ್ತಿತ್ತಲ್ವಾ, ಸ್ವಲ್ಪ ಚೆಲ್ಲಿತ್ತು.
ಪ್ಲೇಟ್ ಸಣ್ಣದು.
ಅಡುಗೆ ಮಾಡುವಾಗ ಈ ಥರ ಎಲ್ಲ ಬೀಳಬಾರ್ದಲ್ವಾ.
ತಡಿ ತಡಿ, ಸರಿ ಸುಮಾರು ಹೊರಟದ.
ತುಂಬ ಈಸಿ ಸುಕ್ಕಿನುಂಡೆ ಮಾಡೋದು. ಸೊಕ್ಕಿನುಂಡೆ ಅಲ್ಲ ಇದು, ಸುಕ್ಕಿನುಂಡೆ ಆಯ್ತಾ. ಈಗ ಇದನ್ನು ತುಂಬ ಚಂದ ಮಿಕ್ಸ್ ಮಾಡಬೇಕು. ಇದು ಅಮ್ಮನಿಗೆ
ಮುಚ್ಚಬೇಕಾ?
ಹ್ಞೂ, ಸ್ವಲ್ಪ ನೀನೇ ಮಗ್ಸ್ಬೇಕತ್ತ
ಆಗ್ಲಿಕ್ಕಿಲ್ಲ, ನಾನೇ ಮಾಡ್ತೀನಿ.
ಹ್ಞೂ, ಒಂಚೂರು ಹಿಂಗೆ ಹಿಡ್ಕೋ ಬಾ,
ಕೈಟು.
ತುಂಬ ಬಲ ಬೇಕು ಅದಕ್ಕೆ, ಶಕ್ತಿ ಬೇಕು, ಯಾಕಂದರೆ ಗಂಟು ಗಂಟಾಗಬಾರ್ದು.
ಮೊಬೈಲ್ ಹಿಡ್ಕೊ ಒಂಚೂರು. ಮತ್ತೆ ಬಾ,
ಬೇಗ ಬೇಗ ಗಟ್ಟಿ.
ಸಣ್ಣ ಮಾಡ್ಕೊ ಬೆಂಕಿ ಒಂಚೂರು.
ಬೆಂಕಿ ಸಣ್ಣ ಮಾಡ್ಕೊಂಡಿಲ್ಲ ಅಷ್ಟೇ.
ಈಚೆ ಬಾ, ಈಚೆ ಬಾ.
ಫುಲ್ ಮಗ್ಚಿ ಕಟ್ಟಿ ಹೋಗಿತ್ತ.
ಅದ್ರವೇ ಕಡೆಗೆ ಬಿಡ್ಸೋದು ಸರಿ ಮತ್ತೆ
ಇದು ಕಟ್ಟಾಗ್ತೀಗ ಸೌಂಟ್ ಅಷ್ಟೇ.
ದಾಸ ಸೆಣಗಿಲ್ಲ ಸೌಂಡ್ ಕಟ್ಟಾಗೋದಿಲ್ಲ.
ಮರದ ಸೌಟು ಮಾರ್ರೆ, ಗಟ್ಟಿ ಇಲ್ಲ ಅದು.
ಬೆಂಕಿ ಸಣ್ಣದಿಲ್ಲ. ಹಾಂ, ಈಗ ಸಣ್ಣ
ಚಂದ ಮಾಡಿ ಮಿಕ್ಸ್ ಮಾಡ್ಬೇಕು ಇವಾಗ ಹೀಗೇನೆ ಆಯ್ತಾ. ಉಂಡೆ ಕಟ್ಟುವ ಹದಕ್ಕೆ ಬರ್ಬೇಕದು.
ಉಂಡೆ ಕಟ್ಟೋದು ಬರುತ್ತಾ? ಗಟ್ಟಿ ಆಯ್ತಾ? ಬೆಂಕಿ ಫುಲ್ ಸಣ್ಣದಿಲ್ಲ. ಅದು ಒಂಚೂರು ಕೆಳಗೆ ಇಟ್ಕೊಂಡು
ಸೌಟ್ ಸರಿ ಇಲ್ಲ ಇದೆ.
ಸೌಟು ಸ್ಟೀಲ್ ತಗೊಳ್ಬೇಕಾ?
ಸರಿ ಇತ್ತ ಸೌಂಡ್ ಇಲ್ಲ.
ರವೆ ಎಲ್ಲ ಬಿದ್ದು ಗಲೀಜಾಗಿದೆ ಮಾರ್ರೆ.
ಒಂಚೂರು ಕೆಳಗೆ ಇಟ್ಕೊಂಡು ಮುಚ್ಕೋ.
ಇದೇ ಮಾಡಬೇಕಂತ
ಸ್ಟೀಲ್ ಸೌಂಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು.
ಹೇಗೆ ಮೊನ್ನೆ ಮೊನ್ನೆ ಮುಗ್ಸು ಕಾಲಲ್ಲಿ ಮುಚ್ಕೊಂಡಾಗೆ
ಈ ರೀತಿ ಚಂದ ಮಿಕ್ಸ್ ಮಾಡೋದು. ಉಂಡೆ ಕಟ್ಲಿಕ್ಕೆ ಬರ್ಬೇಕದು.
ತೆಗೆದಾ?
ಸಾಕಮ್ಮ?
ಅಲ್ಲ, ಇದು ಮೊಬೈಲ್ ಸಾಕಲ್ಲ, ಆಫ್ ಮಾಡುದಾ?
ಹ್ಞೂ ಹ್ಞೂ ಸಾಕು, ಆಫ್ ಮಾಡಿ.
ಗಟ್ಟಿ ಆಯ್ತಾ?
ಸಾಕು, ಆಫ್ ಮಾಡ್ತೀನಿ.
ಹ್ಞೂ.
ಒಂದು ಪೇಪರ್ನ ಹಾಸ್ಕೊಂಡಿದ್ದೀವಿ. ಪೇಪರ್ ಬದಲು ನೀವು ಪ್ಲಾಸ್ಟಿಕ್ ಕವರ್ ಅಥವಾ ದೊಡ್ಡ ಪಾತ್ರೆ ಇದ್ರೆ ಅದಕ್ಕೆ ಸಹ ಹಾಕೋಬಹುದು.
ಕಾಯಿ ದೊಡ್ಡ ದೊಡ್ಡ ಪೀಸ್ ಇತ್ತಂದಲ್ಲ.
ಹ್ಞೂ.
ಹೌದು, ನಂಗೆ ಇಲ್ಲ
ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು.
ಗೆರ್ಸೆ ಅಂತ ಇಲ್ಲ ಅದರಲ್ಲಿ.
ಈ ಹದಕ್ಕೆ ಬರ್ಬೇಕಾಯ್ತಾ ಮಿಕ್ಸ್ ಮಾಡಿದಾಗ.
ಅವಳತ್ರ ಕೂಡ ಹಾಕ್ಲ, ಅವಳತ್ರ ಕೂಡ ತೆಗ್ಸಿ ಹಾಕ್ಲು ಪೂರ್ತಿ ಇದಾಗ.
ಹ್ಞೂ ನೀರು ಚಡಿದ ಆಯ್ತಲ್ಲ ವರ್ಷ.
ಅತ್ತೆ ಸೊಸೆ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಬಿಸಿ ಇರ್ತದೆ, ಬಟ್ ನೀರು ತಾಕಿಸ್ಕೋಬಾರ್ದು, ಯಾಕಂದ್ರೆ ನಾವು ಆಮೇಲೆ ಎಣ್ಣೆಯಲ್ಲಿ ಹುರಿಲಿಕ್ಕೆ ಇರ್ತದಲ್ಲ ಅದು, ಮತ್ತೆ ಚಟಾಪಟ ಚಟಾಪಟ ಅಂತ ಸೌಂಡ್ ಆಗುತ್ತೆ.
ಏ ಎಂತ ಇಲ್ಲ, ಈಗ ಕಾಯಿ ಯಾಕೆ ಹೊಚ್ಚಿ ಕಾಣಕ್ಕೆ
ಇವಳು ನೀರು ತಂದಿದ್ಲು ಭಾರತಿ, ಈಗ ಆಚೆಗೆ
ಎಣ್ಣೆ ಬೆಂಕಿ ಸಣ್ಕಿಟ್ಟಿದ್ಯಾ?
ಇಲ್ಲ, ಹಾಕ್ಬೇಕಷ್ಟೇ.
ಇಟ್ಕೊಳ್ತಾಳೆ, ಹಾಕೊಳ್ಳಲ್ಲ ಅದನ್ನು.
ಕಾಯಿ ಇರುತ್ತೆ. ನೀರು ಹಾಕೊಂಡ್ರೆ ಇದಾಗುದಿಲ್ಲನೆ ಕಡೆಗೆಲ್ಲ ಉಂಡೆಗೆ ಹಾಕೋದು.
ಬಿಸಿ ಆಗುದಿಲ್ಲ ಅಲ್ಲ, ಬೇಡ.
ಬಿಸಿ ಇಲ್ಲ, ನೀ ಸೈಡಿಂದ ತಕೋ.
ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ನಾನು ಫೋನ್ ತೆಗಿತಾನೆ, ನಾನು ಕಮ್ಮಿ ಫೋನ್ ಮಾಡುದು. ಮಾಡಿದಾಗೆಲ್ಲ ಅವತ್ತು ತೆಗಿತಾನೆ, ಮಾತಾಡ್ತಾನೆ.
ಹಾಂ
ಮಕ್ಕಳಿಗೆಲ್ಲ ಹುಷಾರಿಲ್ಲದಾಗೆಲ್ಲ ಕಾಲ್ ಮಾಡ್ತಾನೆ, ಮೆಸೇಜ್ ಎಲ್ಲ ಮಾಡ್ತಾನೆ.
ಹಾಂ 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 ಬರುದಾಗಿದ್ದೇನೆ ಮತ್ತೆ ಹೊರಡ್ಬೇಕಲ್ಲ.
ನಮ್ಮ ಜೊತೆಗೆ ನಮ್ಮ ಮನೆಗೆ ಹೋದಾಗೆಲ್ಲ ನಾನು ಹಾಕ್ತೇನೆ.
ಕೈ ಥರ ಜಬ್ಲಾಗಿ.
ಉಂಡೆ ರೆಡಿಯಾಗಿದೆ. ಎಣ್ಣೆ ಸಹ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಬೇಕು. ಯಾವ ಎಣ್ಣೆ ಬೇಕಿದ್ರೆ ತಗೋಬೋದು ನೀವು, ಕುಕ್ಕಿಂಗ್ ಆಯಿಲ್. ಎಣ್ಣೆ ಕುದೀತಾ ಇದೆ. ಉಂಡೆ ರೆಡಿ ಇದೆ, ಹಿಟ್ಟು ರೆಡಿ ಇದೆ. ಆ ಹಿಟ್ಟಿಗೆ ಮುಳುಗಿಸ್ಬಿಟ್ಟು ಎಣ್ಣೆಗೆ ಬಿಡಲಿಕ್ಕೆ ಅಷ್ಟೇ.
ಹಾಂ ಹಾಂ.
ಇದು ರಿಸೀವರ್, ಸುಕ್ಕಿನ ಉಂಡೆ ರಿಸೀವರ್. ಈ ಥರ
ಚೂರು ಹಿಟ್ಟು ಅಲ್ಲ ಇದಕ್ಕೆ.
ಹಿಟ್ಟಿಗೆ ಒಂಚೂರು ನೀರು
ಈ ಥರ ಹಿಟ್ಟಲ್ಲಿ ಮುಳುಗಿಸಿ ಎಣ್ಣೆಗೆ ಬಿಡುವಂಥದ್ದು.
ನಾ ಹಾಕಂತೇನೆ ಇಡು, ಚೂರು ಹಾಕಂತ.
ತುಂಬ ಟೇಸ್ಟಿ ಇರ್ತದೆ, ಆಯ್ತಾ?
ಹ್ಞೂ, ಸಾಕು ಸಾಕು.
ಅಲ್ಲಿ ಇಡ ಹಾಕಂತಲ್ಲ ಎಷ್ಟು.
ಇಷ್ಟೇ ನೋಡಿ ಸುಕ್ಕಿನ ಉಂಡೆ ಅಂತ ಹೇಳಿದರೆ. ಮಾಡ್ಕೋಬೋದಲ್ವಾ? ತುಂಬ ಈಸಿ ಇದೆ ಅಲ್ವಾ?
ಎಂಗೇಜ್ಮೆಂಟ್ ತಗೊಂಡು ಹೋಗುದಿಲ್ವಾ ಅನಿಲಂದು?
ಗೌರ್ಮೆಂಟಿಗೆಲ್ಲ ಹೋಗೋದಿಲ್ಲ. ಮಾಡ್ತಾರೆ ತಂದಿದ್ರೆ.
ಅಷ್ಟೇ ಹಾಕುದು ಎಂತದ್ದು?
ಇಲ್ಲ ಇಲ್ಲ, ಒಂದ್ಸಲ ಕಾಣ್ತಾರೆ.
ಮಕ್ಕಳಿಗೂ ತುಂಬ ಇಷ್ಟ ಆಗ್ತದೆ. ಫಂಕ್ಷನ್ ಆಗ್ಬೇಕಂತಿಲ್ಲ, ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ತಿನ್ಬೋದು.
ಪ್ಲೇಟ್ ಹಾಕಿ ಚೂರು ಅನ್ನ ಕೊಡು.
ತುಂಬ ದಿನ ಇರುತ್ತೆ, ಹಾಳಾಗಲ್ಲ ಅದು. ತುಂಬ ಟೇಸ್ಟಿಯಾಗಿರ್ತದೆ, ಒಮ್ಮೆ ಟ್ರೈ ಮಾಡಿ ನೋಡಿ ಎಲ್ಲರೂ.
ಬೆಂದಿಲ್ಲ ಹಾಂ, ಬೆಂದು.
ಹ್ಞೂ
ಹ್ಞೂ ಹ್ಞೂ. ಅದು ಒಳ್ಳೆ ಆಗಿತ್ತು.
ಅಕ್ಕಿ ಹಿಟ್ಟು ಹಾಕಿ ಫ್ರೈ ಮಾಡಿರೋದ್ರಿಂದ ಒಳ್ಳೆ ಕುರುಮ್ ಕುರುಮ್ ಸಹ ಇರ್ತದೆ.
ಒಳ್ಳೆ ಆಗಿದೆ. ಹ್ಞೂ.
ಎಷ್ಟು ಚಂದ ಬಂದಿದೆ ನೋಡಿ.
ಬರೀ ಅಕ್ಕಿ ಹಿಟ್ಟು ಇನ್ನೂ ಒಳ್ಳೆ ಆಗುತ್ತೆ.
ಸಾಕತ್ತ?
ಹಾಂ.
ಅಷ್ಟು ಸಾಕತ್ತ?
ಅವ್ರು ಕಷ್ಟ ಮಾಡೋದು ಅವ್ರು ಮಾಡ್ತಾರೆ, ಎಂತ ಮಾಡೋಕ್ಕಂತ.
ಹ್ಮ್ ಕಷ್ಟ ಬದುಕುದಲ್ವ.
ಅದೇ ಹೇಳೋದು.
ಸುಕ್ಕಿನ ಉಂಡೆ ರೆಡಿಯಾಗಿದೆ ನೋಡಿ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ, ಆಯ್ತಾ? Thank you for watching. Bye bye.